ನಮಸ್ಕಾರ. ಮಾನವರು ಇತರ ಪ್ರಾಣಿಗಳ ಹಾಲು ಕುಡಿಯೋದನ್ನು ಎಂದಿನಿಂದ ಕಲಿತರು ಅನ್ನೋದು ನಮ್ಮ ಇಂದಿನ ವಿಷಯ. ಮನುಷ್ಯರನ್ನು ಹೊರತುಪಡಿಸಿ ಯಾವುದೇ ಪ್ರಾಣಿ ಇನ್ನೊಂದು ಪ್ರಾಣಿಯ ಹಾಲನ್ನು ಕುಡಿಯೋದಿಲ್ಲ. ಹಾಗೆಯೇ ಹಾಲನ್ನು ಕುಡಿಯುವ ವಯಸ್ಸು ಮೀರಿದ ನಂತರ ಸಾಯುವ ತನಕವೂ ಬೇರೆಯ ಪ್ರಾಣಿಯ ಹಾಲನ್ನು ಕುಡಿಯುವ ಜೀವಿ ಮನುಷ್ಯ ಒಬ್ಬನೇ. ಭೂಮಿಯ ಮೇಲಿರುವ ಎಲ್ಲ ಸಸ್ತನಿಗಳ ಮರಿಗಳು ಹುಟ್ಟಿದ ನಂತರ ತಾಯಿ ಕೊಡುವ ಹಾಲು ಕುಡಿದು ಬದುಕ್ತವೆ. ಹೊರಗಿನ ಗಟ್ಟಿ ಪದಾರ್ಥಗಳನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯ ದಕ್ಕಿದ ತಕ್ಷಣವೇ ತಾಯಿ ಹಾಲು ಕುಡಿಯೋದನ್ನು ಎಲ್ಲ ಮರಿಗಳು ಬಿಟ್ಬಿಡ್ತವೆ. ಅದಕ್ಕೆ ತಕ್ಕಂತೆ ತಾಯಿಯಿಂದ ಹಾಲು ಬರುವುದು ಕೂಡ ನಿಂತೋಗುತ್ತೆ. ಮಾನವರಲ್ಲಿ ಈಗ ಮಕ್ಕಳು 6 ತಿಂಗಳಾಗೋ ತನಕ ತಾಯಿ ಎದೆ ಹಾಲು ಕುಡಿತಾರೆ. ಒರಾಂಗುಟಾನ್ಗಳಲ್ಲಿ ಮರಿಗಳು 6ರಿಂದ 8 ವರ್ಷದವರೆಗೆ ತಾಯಿಯ ಹಾಲು ಕುಡಿಯೋದು ಕೂಡ ದಾಖಲಾಗಿದೆ. ಸಾಧಾರಣವಾಗಿ 1 ವರ್ಷದ ತನಕ ಮಾನವ ಶಿಶುಗಳಿಗೆ ತಾಯಿಯ ಎದೆ ಹಾಲು ಬೇಕಾಗುತ್ತೆ. ಹಾಲಿನಲ್ಲಿ ಲ್ಯಾಕ್ಟೋಸ್ ಅನ್ನುವ ಸಕ್ಕರೆಯನ್ನು ಒಡೆದು ಬಳಸಿಕೊಳ್ಳುವ ಒಂದು ನಿರ್ದಿಷ್ಟ ಎಂಜೈಮ್ ಅಂದರೆ ಕಿಣ್ವ ಇದೆ. ಅದನ್ನು ಲ್ಯಾಕ್ಟೇಸ್ ಎಂಜೈಮ್ ಅಂತ ಕರೀತಾರೆ. ಮಕ್ಕಳು ಒಂದು ನಿರ್ದಿಷ್ಟ ವಯಸ್ಸನ್ನು ತಲುಪಿದ ನಂತರ ಇದು ದೇಹದಲ್ಲಿ ಉತ್ಪಾದನೆ ಆಗೋದಿಲ್ಲ. ಅಂದರೆ ಮನುಷ್ಯನ ದೇಹ ಒಂದು ವಯಸ್ಸಿನ ನಂತರ ಹಾಲನ್ನು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತೆ. ಆದರೆ ಈಗಿನ ಮಾನವರು ಅಂದರೆ ನಾವು ಇತರ ಪ್ರಾಣಿಗಳ ಹಾಲನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಈಗ ಪಡೆದಿದ್ದೇವೆ. ಇದನ್ನು ಜೀವವೈಜ್ಞಾನಿಕ ಭಾಷೆಯಲ್ಲಿ ಲ್ಯಾಕ್ಟೋಸ್ ಟಾಲರೆನ್ಸ್ ಅಂದರೆ ಲ್ಯಾಕ್ಟೇಟ್ ತಾಳ್ಮೆ, ಸಹಿಸಿಕೆ, ಸೈರಣೆ ಅಂತ ಕರೀತಾರೆ. ಎಲ್ಲ ವಯಸ್ಸುಗಳಲ್ಲಿ ಹಾಲನ್ನು ಕುಡಿದು ಅದನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಲ್ಯಾಕ್ಟೇಸ್ ನಿರಂತರತೆ ಅಂದರೆ Lactose Persistence ಅಂತ ಗುರುತಿಸಲಾಗೈತೆ. ಇದು ಮಾನವರ ಆಹಾರ ಪದ್ಧತಿಯನ್ನು ಮಾತ್ರ ಅಲ್ಲ, ಅವರ ಬದುಕಿನ ಕ್ರಮವನ್ನು ಶಾಶ್ವತವಾಗಿ ಬದಲು ಮಾಡಿತು. ಲ್ಯಾಕ್ಟೇಸ್ ನಿರಂತರತೆಯನ್ನು ಮಾನವ ಎಂದಿನಿಂದ ಪಡೆದ ಅನ್ನೋದನ್ನು ತಿಳಿಯೋದಕ್ಕೆ ವಿಜ್ಞಾನಿಗಳು ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ. ಲ್ಯಾಕ್ಟೇಟ್ ಅನ್ನೋದು ಗ್ಲೂಕೋಸ್ನ ಅನರೋಬಿಕ್ ವಿಭಜನೆಯಿಂದ ಉಂಟಾಗುವ ಒಂದು ರಾಸಾಯನಿಕ ಉತ್ಪನ್ನ. ಆಮ್ಲಜನಕ ಲಭ್ಯತೆ ಕಡಿಮೆ ಆದಾಗ ಸ್ನಾಯುಗಳು ಶಕ್ತಿ ಉತ್ಪಾದನೆಗೆ ಈ ಮಾರ್ಗವನ್ನು ಬಳಸ್ಕೊಳ್ತವೆ. ಇದರ ಪರಿಣಾಮವಾಗಿ ದೇಹದಲ್ಲಿ ಲ್ಯಾಕ್ಟೇಟ್ ಸಂಗ್ರಹ ಆಗುತ್ತೆ. ಇದು ಸಾಮಾನ್ಯವಾಗಿ ಸ್ನಾಯು ನೋವು ಅಥವಾ ದಣಿವಿನಂತೆ ಅನುಭವ ಆಗುತ್ತೆ. ಪ್ರಾಚೀನ ಮಾನವರು ಬೇಟೆ, ಓಟ, ಹೋರಾಟ ಅಥವಾ ಬೆಟ್ಟ ಹತ್ತುವ ಕೆಲಸಗಳಲ್ಲಿ ಆಗಾಗ್ಗೆ ತೊಡಗಿಸಿಕೊಳ್ತಾ ಇದ್ರು. ಹಾಗೆ ತೊಡಗಿಕೊಂಡಾಗ ಆಮ್ಲಜನಕ ಸರಿಯಾಗಿ ದೊರೆಯದ ಸಂದರ್ಭಗಳಲ್ಲಿ ಅವರ ದೇಹ ಶಕ್ತಿ ಉತ್ಪಾದನೆಗೆ ಅನರೋಬಿಕ್ ಮಾರ್ಗವನ್ನು ಬಳಸಿಕೊಳ್ಳುವ ಅನಿವಾರ್ಯತೆ ಉಂಟಾಯಿತು. ಇದರಿಂದ ಕಠಿಣ ಪರಿಸ್ಥಿತಿಗಳಲ್ಲಿ ಬದುಕಿ ಉಳಿಯೋದಕ್ಕೆ ಲ್ಯಾಕ್ಟೇಟ್ ಮಟ್ಟ ಹೆಚ್ಚಾದರೂ ಕೂಡ ಸಹಿಸಬಲ್ಲ, ಸೈರಿಸಬಲ್ಲ ಬದಲಾವಣೆಗಳು ಮಾನವ ದೇಹದಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಪ್ರಾರಂಭ ಆದವು. ಹಾಗೆ ಈ ಸಾಮರ್ಥ್ಯ ಮುಂದಿನ ತಲೆಮಾರುಗಳಿಗೂ ಕೂಡ ವರ್ಗಾಂತರಿಸಲ್ಪಟ್ಟಿತು. ಸುಮಾರು 10,000 ವರ್ಷಗಳ ಹಿಂದೆ ನವಶಿಲಾಯುಗದಲ್ಲಿ ಅಂದರೆ ನಿಯೋಲಿಥಿಕ್ ಏಜ್ನಲ್ಲಿ ಮಾನವರು ಆಕಳು, ಮೇಕೆ, ಕುರಿ ಮುಂತಾದ ಪ್ರಾಣಿಗಳನ್ನು ದೊಡ್ಡ ಮಟ್ಟದಲ್ಲಿ ಸಾಕೋದಕ್ಕೆ ಪ್ರಾರಂಭ ಮಾಡಿದರು. ಇವು ಮಾನವರ ಆಹಾರದಲ್ಲಿ ಮಾಂಸ ಮತ್ತು ಹಾಲಿನ ರೂಪದಲ್ಲಿ ಪೋಷಕಾಂಶಗಳ ಪ್ರಮುಖ ಮೂಲಗಳಾಗಿ ಬದಲಾದವು. ಸುಮಾರು 7,000ದಿಂದ 9,000 ವರ್ಷಗಳ ಹಿಂದೆ ಕೆಲವರು ಮಾನವರಲ್ಲಿ LCT ವಂಶವಾಹಕ ಅಂದರೆ ಜೀನ್ನಲ್ಲಿ ಬದಲಾವಣೆ ಉಂಟಾಯಿತು. ಈ ಬದಲಾವಣೆ ಅವರ ದೇಹದಲ್ಲಿ ಲ್ಯಾಕ್ಟೇಸ್ ಎಂಜೈಮು ಜೀವನ ಪೂರ್ತಿ ಉತ್ಪಾದನೆಯಾಗುವಂತೆ ಮಾಡುತ್ತೆ. ಹಾಲು ಕುಡಿಯೋದನ್ನು ರೂಢಿಸಿಕೊಂಡ ಸಮುದಾಯಗಳಲ್ಲಿ ಇದು ನೈಸರ್ಗಿಕ ಆಯ್ಕೆ ಅಂದರೆ ನ್ಯಾಚುರಲ್ ಸೆಲೆಕ್ಷನ್ ಪ್ರಭಾವದಿಂದ ಕಾಣಿಸ್ಕೊಂತು. ವಂಶವಾಹಕಗಳಲ್ಲಿ ಬದಲಾವಣೆಗಳಾಗಿ ಲ್ಯಾಕ್ಟೇಟ್ ಸೈರಣೆ ಮತ್ತು ನಿಯಂತ್ರಣ ಅಂದರೆ ಲ್ಯಾಕ್ಟೇಸ್ ಪರ್ಸಿಸ್ಟೆನ್ಸು ಹೆಚ್ಚು ಪರಿಣಾಮಕಾರಿಯಾಗಿ ಉಳಿತು. ಇದರಿಂದ ರಕ್ತ ಮತ್ತು ಸ್ನಾಯುಗಳಲ್ಲಿ ಆಮ್ಲೀಯತೆಯನ್ನು ಅಂದರೆ ಅಸಿಡಿಟಿಯನ್ನು ಸಮತೋಲನಗೊಳಿಸುವ ಸಾಮರ್ಥ್ಯ ಕೂಡ ಹೆಚ್ಚಿತು. ದೇಹದ ಕೆಲವು ಅಂಗಗಳು ಅಂದರೆ ಹೃದಯ, ಯಕೃತ್ ಮತ್ತು ಮೆದುಳು ಲ್ಯಾಕ್ಟೇಟನ್ನು ತಮ್ಮ ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಪಡೆದವು. ಸ್ನಾಯು ಕೋಶಗಳಲ್ಲಿ ಮೈಟೊಕಾಂಡ್ರಿಯಾಗಳ ಸಂಖ್ಯೆ ಹಾಗೂ ಶಕ್ತಿ ಉತ್ಪಾದನೆಗೆ ದಕ್ಷತೆ ಹೆಚ್ಚಿ ಇದರ ಪರಿಣಾಮವಾಗಿ ಲ್ಯಾಕ್ಟೇಟು ವೇಗವಾಗಿ ಬಳಕೆಗೆ ಬರತೊಡಗಿತು. ಭೂಮಿಯ ಮೇಲೆ ಚೆದುರಿ ಹೋಗಿದ್ದ ಮಾನವ ಗುಂಪುಗಳು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಬಗೆ ಬಗೆಯ ಹಿನ್ನೆಲೆಗಳಲ್ಲಿ ಬದುಕಿನ ಉದ್ದಕ್ಕೂ ಹಾಲನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಪಡೆದವು. ಮಧ್ಯ ಮತ್ತು ಉತ್ತರ ಯುರೋಪ್ನಲ್ಲಿ ಸಾಮಾನ್ಯ ಶಕೆ ಪೂರ್ವ 7500 ವರ್ಷಗಳ ಹಿಂದೆ ಹಾಲು ಮತ್ತು ಹಾಲು ಉತ್ಪನ್ನಗಳ ಸಂಸ್ಕೃತಿ ವಿಕಾಸಗೊಂಡಿತು. ಸಾಮಾನ್ಯ ಶಕ ಪೂರ್ವ 6000 ವರ್ಷಗಳ ಹಿಂದೆ ಪೂರ್ವ ಆಫ್ರಿಕಾ ಮತ್ತು ಸಹಾರಾ ಪ್ರದೇಶದಲ್ಲಿ ಅಲೆಯುತ್ತಿದ್ದ ಪಶು ಸಾಕುವ ಜನಾಂಗಗಳು ಹಾಲನ್ನು ಕುಡಿಯಲಿಕ್ಕೆ ಪ್ರಾರಂಭ ಮಾಡಿದವು. ಸಾಮಾನ್ಯ ಶಕ ಪೂರ್ವ 5000 4000 ವರ್ಷಗಳ ಹಿಂದೆ ಇಂಡೋ ಯುರೋಪಿಯನ್ ಜನಾಂಗಗಳಲ್ಲಿ ವೈದಿಕರಲ್ಲಿ ದನ ಸಾಕಾಣಿಕೆ, ದನಗಳ ಹಾಲು ಕುಡಿಯುವ ಪರಂಪರೆ ಬೆಳೆದು ಬಂತು. ಇದು ಮಾನವರಲ್ಲಿ ಇತರ ಪ್ರಾಣಿಗಳ ಹಾಲನ್ನು ಯಾವುದೇ ವಯಸ್ಸಿನಲ್ಲಿ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯದ ವಂಶವಾಹಕಗಳಲ್ಲಿ ಬದಲಾವಣೆಯನ್ನು ತಂತು, ಬದಲಾವಣೆಗಳ ಮೂಲಕ ತಂತು. ಕಾಲ ಸರಿದಂತೆ ಹಾಲು ಮತ್ತು ಹಾಲು ಉತ್ಪನ್ನಗಳು ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪ ಪೌಷ್ಟಿಕತೆಯ ಕೇಂದ್ರವಾಗಿ ರೂಪುಗೊಂಡವು. ಹಾಲು ಕುಡಿಯುವ ಜನಾಂಗಗಳು ಎತ್ತರದ ಪ್ರದೇಶಗಳಲ್ಲಿ, ಬರ ಪ್ರದೇಶಗಳಲ್ಲಿ ಅಥವಾ ಹಸಿವಿನ ಸಮಯದಲ್ಲಿ ಬದುಕುಳಿಯೋದಕ್ಕೆ ಹೆಚ್ಚು ಸಮರ್ಥರಾದರು. ಹಾಲಿನ ಬಳಕೆಯಿಂದ ಕ್ಯಾಲ್ಸಿಯಮ್ಮು, ಪ್ರೋಟೀನು ಮತ್ತು ವಿಟಮಿನ್ಗಳ ಸರಬರಾಜು ಹೆಚ್ಚಿತು. ಇದರಿಂದ ದೈಹಿಕ ಬೆಳವಣಿಗೆ ಮತ್ತು ಆರೋಗ್ಯ ಸುಧಾರಣೆಗೊಂಡಿತು. ಜೀವವಿಜ್ಞಾನಿಗಳು ಆಧುನಿಕ ಮಾನವರಲ್ಲಿ ಲ್ಯಾಕ್ಟೋಸ್ ಸೈರಣೆ ಯಾವ ಪ್ರಮಾಣದಲ್ಲಿ ಅನ್ನೋದನ್ನು ಅಳೆದಿದ್ದಾರೆ. ಹಾಲು ಕುಡಿಯುವ ಅತ್ಯಂತ ಪ್ರಾಚೀನ ಸಂಸ್ಕೃತಿಯ ಉತ್ತರ ಯುರೋಪಿನ ಜನರಲ್ಲಿ ಇದು ಶೇಕಡ 80ರಿಂದ 95ರಷ್ಟಿದೆ. ಪೂರ್ವ ಆಫ್ರಿಕಾ ಜನರಲ್ಲಿ 50ರಿಂದ 70ರಷ್ಟಿದೆ ಶೇಕಡ. ಪೂರ್ವ ಏಷ್ಯಾ ಮತ್ತು ದಕ್ಷಿಣ ಅಮೆರಿಕದ ಜನರಲ್ಲಿ 5ರಿಂದ ಶೇಕಡ 20ರಷ್ಟಿದೆ. ಭಾರತದ ದಕ್ಷಿಣ ಮತ್ತು ಮಧ್ಯಭಾಗದ ಜನರಲ್ಲಿ ಇದರ ಪ್ರಮಾಣ 40ರಿಂದ ಶೇಕಡ 60ರಷ್ಟಿದೆ. ಭಾರತೀಯರಲ್ಲಿ ಲ್ಯಾಕ್ಟೋಸ್ ಸೈರಣೆ ಉತ್ತರ ಭಾರತ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ ಮತ್ತು ಇತರ ರಾಜ್ಯಗಳಲ್ಲಿ 60ರಿಂದ 80 ಶೇಕಡದಷ್ಟು ಇದ್ದರೆ, ಪಶ್ಚಿಮ ಭಾರತ, ಗೋವಾ, ಗುಜರಾತ್, ಮಹಾರಾಷ್ಟ್ರಗಳಲ್ಲಿ 50ರಿಂದ 70 ಶೇಕಡ ಇದೆ. ದಕ್ಷಿಣ ಭಾರತದ ಕರ್ನಾಟಕ, ತಮಿಳುನಾಡು, ಕೇರಳ, ಒಗ್ಗೂಡಿದ ಆಂಧ್ರ ಪ್ರದೇಶದಲ್ಲಿ ಈ ಸೈರಣೆ ಮತ್ತು ನಿರಂತರತೆ 30ರಿಂದ 50 ಶೇಕಡದಷ್ಟಿದೆ. ಈಶಾನ್ಯ ಭಾರತದಲ್ಲಿ ಇದು 10ರಿಂದ 30ರಷ್ಟು, ಶೇಕಡ 30ರಷ್ಟಿದೆ. ಇದು ಹೈನುಗಾರಿಕೆ, ಹೈನು ಉತ್ಪನ್ನಗಳ ಸೇವನೆ, ದೈನಂದಿನ ಆಹಾರ ಪದ್ಧತಿಯ ಪ್ರತಿನಿಧಿಯಾಗಿದೆ. ಆದ್ದರಿಂದಲೇ ಹಾಲಿನ ಹಲವು ಬಗೆಯ ಸಿಹಿ ತಿನಿಸುಗಳು, ಆಹಾರ ವ್ಯಂಜನಗಳು ಉತ್ತರ ಭಾರತೀಯ ಅಡುಗೆಯಲ್ಲಿ ಅಧಿಕ. ಇತ್ತೀಚೆಗೆ ಅವೆಲ್ಲವೂ ದಕ್ಷಿಣ ಭಾರತದ ಹೋಟೆಲ್ಗಳಿಗೆ ಕೂಡ ಲಗ್ಗೆ ಇಟ್ಟಿರೋದು ನಿಮಗೆಲ್ಲ ಗೊತ್ತೇ ಇದೆ. ಮುಂದಿನ ದಿನಗಳಲ್ಲಿ ಇವುಗಳನ್ನು ಸೇವಿಸ್ತಾ ದಕ್ಷಿಣ ಭಾರತದಲ್ಲೂ ಕೂಡ ಲ್ಯಾಕ್ಟೋಸ್ ಸೇರಣೆ ಇರುವವರ ಸಂಖ್ಯೆ ಮತ್ತು ಪ್ರಮಾಣ ಹೆಚ್ಚಬಹುದೇನು.
ಇನ್ನು ಮುಂದೆ ನೀವು ಮೊಸರನ್ನ ಇಲ್ಲ ಮಜ್ಜಿಗೆ ಅನ್ನೋ ಜೊತೆಗೆ ನಿಮ್ಮ ಊಟ ಮುಗಿಸುವ ಮುನ್ನ ನಿಮ್ಮ ಲ್ಯಾಕ್ಟೋಸ್ ಸರಣಿಯ ಇತಿಹಾಸವನ್ನು ಮತ್ತು ಅದು ವಂಶವಾಹಕಗಳಲ್ಲಿ ಉಂಟು ಮಾಡಿದ ಬದಲಾವಣೆಯನ್ನು ಮನಸ್ಸಿಗೆ ತಂದುಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಮಾನವರ ಜೀವ ವಿಕಸನದ ಹಂತದಲ್ಲಿ ಮಾನವರನ್ನು ಬದಲು ಮಾಡಿದ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.